Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಟಿಫನ್ ಎಲ್ಲ ರೆಡಿ ಆಯಿತು. ಇವಾಗ ಎಂಟು ಗಂಟೆಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಪ್ಪುಗೆ ಫ್ರೆಶ್ ಅಪ್ ಮಾಡಿ ಕೂರಿಸಿದ್ದೀನಿ. ಟಿಫನ್ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಪ್ಪು ಆಲ್ರೆಡಿ ಕೂತಿದ್ದಾನೆ, ಅವನಿಗೆ ಸ್ವಲ್ಪ ಟಿಫನ್ ಮಾಡಿಸ್ಬೇಕು ಇವಾಗ. ಅವ್ನಿಗೆ ಜಾಸ್ತಿನೇ ಕೆಮ್ಮಾಗ್ಬಿಟ್ಟಿದೆ ಗೈಸ್. ಈ ಟೈಮಲ್ಲಿ ಮಕ್ಕಳಿಗೆ ಹೆಲ್ತು ಹೇಳೋಕ್ಕಾಗಲ್ಲ. ಈ ಮಳೆ, ಇದು ಇನ್ನೊಂದು ಯಾವುದು ಚಳಿ ಬರುತ್ತಲ್ಲ ಅದು, ಈ ಟೈಮಲ್ಲಿ ಮಕ್ಕಳಿಗೆ ನೋಡ್ಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜು. ಇವೊಂದು ಹಂಗೆ ಆಗಿದೆ. ಅವನು ಫಲೂಡ ತಿಂದಿಲ್ಲ ಅಂದಿದ್ರೆ ಈ ಎಫೆಕ್ಟ್ ಹೊಡಿತಾ ಇರಲಿಲ್ಲ. ಫಲೂಡ ತಿಂದಿದ್ದೇ ತಿಂದಿದ್ದವನು. ಇವಾಗ ಫಲೂಡ ಬೇಕಾ ಅಂದರೆ ಬೇಡ, ನೀನೇ ತಿನ್ಕೋ, ನೀನೇ ಕೆಮ್ಮಲು ಬರೆಸ್ಕೊ, ನೀನೇ ಜ್ವರ ಬರೆಸ್ಕೊ ಅಂತಾನೆ ಅಲ್ವೇನಾ? ಎಸ್ ಗೈಸ್, ಬನ್ನಿ ಟಿಫನ್ ಏನು ಮಾಡಿದ್ದೀನಿ ತೋರಿಸ್ತೀನಿ. ಅವನಿಗೆ ಕಾರ್ಟೂನ್ ಬರುತ್ತೆ, ಅದನ್ನು ಹಾಕ್ಕೊಡ್ಬೇಕು. ಇವತ್ತಿನ ಟಿಫನ್ಗೆ ಈರುಳ್ಳಿ ಚಿತ್ರಾನ್ನ ಮಾಡಿದ್ದೆ. ಈರುಳ್ಳಿ ಚಿತ್ರಾನ್ನ ಆಲ್ರೆಡಿ ಕಲಸಿದ್ದೀನಿ, ಅದಕ್ಕೆ ಎಷ್ಟು ಇಷ್ಟಿದೆ. ಆ್ಯಂಡ್ ಅಪ್ಪುಗೆ ಹಾಲು ಕಾಯಿಸಿ ಇಟ್ಟುಬಿಡ್ತೀನಿ. ಇದು ಕಡಲೆಕಾಳು ಗೊಜ್ಜು ಇಲ್ಲಿ ಕಲಸಿ ನೀಟಾಗಿ ಇಟ್ಟಿದ್ದೀನಿ. ಇವಾಗ ಪ್ರಮೋದ್ ಅವ್ರಿಗೆ ಆ್ಯಂಡ್ ಅಪ್ಪುಗೆ ಬಾಕ್ಸಿಗೆ ಫಸ್ಟು ಪ್ರಿಪೇರ್ ಮಾಡಬೇಕು, ಆಮೇಲೆ ತಿನ್ನೋಕೆ ಹಾಕ್ಕೊಡ್ತೀನಿ. ಆ್ಯಂಡ್ ಅಪ್ಪುಗೆ ಸ್ಕೂಲ್ಗೆ ವಾಟರ್ ಬಾಟಲ್ ರೆಡಿಯಾಗಿದೆ. ನನಗೂ ವಾಟರ್ ಹಾಕ್ಕೊಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ಫಸ್ಟು ಬಾಕ್ಸ್ಗೆ ಹಾಕ್ತೀನಿ. ಅಪ್ಪು ಹೆಂಗೆ ಗೊತ್ತಾ ಗೈಸ್, ಬಾಕ್ಸ್ಗೆ ಹಾಕಿದ್ರೆ ತಿನ್ಕೊಂಡು ಬರ್ತಾನೆ. ಮನೇಲಿ ತಿನ್ಸೋಕೆ ಹೋದರೆ ತಿನ್ನಲ್ಲ, ಹಂಗೆ ಹಿಂಗೆ ಅಂತಾನೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಬಾಕ್ಸ್ಗೆ ಜಾಸ್ತಿ ಹಾಕ್ಬಿಟ್ಟಿರ್ತೀನಿ, ಅಲ್ಲೇ ಚೆನ್ನಾಗಿ ತಿನ್ಕೊಂಡು ಬರಲಿ ಅಂದ್ಬಿಟ್ಟು. ರೆಡಿ ಆಯಿತು ಇಬ್ಬರದನ್ನು ಬಾಕ್ಸು. ಈಗ ಇದನ್ನು ತಗೊಂಡೋಗಿ ಎಲ್ಲಿಟ್ಟಿರ್ತೀನಿ, ಹೋಗುವಾಗ ಅವ್ರವ್ರದ್ದು ಅವ್ರವ್ರು ಎತ್ಕೊಂಡು ಹೋಗ್ಬೇಕು. ಮಕೂರು
ನಾನು ಕೊಡಲ್ಲ.
ಇಲ್ಲಿ ಬಾ, ಓಡ್ ಬಾ,
ಎತ್ತರಕ್ಕೆ.
ಓಡ್ ಬಾ ಅಲ್ಕೂರು. ಗೈಸ್, ನಾನು ನಮ್ಮ ಮಾವಂಗೆ ಟಿಫನ್ ಹಾಕೊಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ಅವ್ರು ಬೀಗ ಹಾಕ್ಕೊಂಡು ಹೊರ್ಟೋಗಿದ್ದಾರೆ. ಆಮೇಲೆ ಎಲ್ಲಿ ಹೋದ್ರು ಅಂದ್ಬಿಟ್ಟು ನೋಡಿದ್ರೆ ನಾನು ಎಂಟೂವರೆಗೆಲ್ಲ ಟಿಫನ್ ಹಾಕ್ಕೊಡ್ತೀನಿ, ರೆಡಿ ಇರುತ್ತಲ್ಲ ಬೇಗ ಹಾಕ್ಕೊಡ್ತೀನಿ. ಮಧ್ಯಾಹ್ನ ಅಂದರೆ ಒಂದು ಒಂದೂವರೆಗೆಲ್ಲ ಹಾಕ್ಕೊಟ್ಬಿಡ್ತೀನಿ. ಅವರು ಶ್ರೀರಂಗಪಟ್ಟಣಕ್ಕೆ ಹೊರಟೋಗಿದ್ದಾರೆ, ಇವತ್ತು ಇಲ್ಲವೇ ಇಲ್ಲ, ನನಗೆ ಗೊತ್ತೇ ಇಲ್ಲ. ಇವಾಗ ನಾನೇ ಲಾಕ್ ಓಪನ್ ಮಾಡಿದೆ. ಹೇಯ್ ಕೂತ್ಕೊ ಊಟ ಮಾಡು ಅಂದರೆ ಗೈಸ್ ನೋಡಿ ಆಟ ಆಡ್ತಾ ಇದ್ದಾನೆ. ಕುಚ್ಚು ನೋಡಿ, ಅಪ್ಪುಗೆ ಸ್ವಲ್ಪ ಫೀವರ್ ಇತ್ತು, ಆದರೂ ನಾವು ಸ್ಕೂಲಿಗೆ ಕಳಿಸಿದ್ವಿ. ಅವನು ನಾರ್ಮಲಾಗಿ ಹೋಗ್ತಾನೆ. ಆಮೇಲೆ ಸ್ಕೂಲಿಂದ ನಮಗೆ ಕಾಲ್ ಬಂತು, ಅವನಿಗೆ ಫೀವರ್ ಜಾಸ್ತಿ ಆಗಿದೆ, ಕರ್ಕೊಂಡೋಗಿ ಶಾಪಿಗೆ ತೋರಿಸಿ ಅಂತ. ಸೊ ಓಕೆ ಅಂದ್ಬಿಟ್ಟು ಪ್ರಮೋದ್ ಅವರು ರಿಟರ್ನು ಕರ್ಕೊಂಡು ಬಂದರು. ಒನ್ ಅವರ್ಗೇನೋ ಕಾಲ್ ಮಾಡಿದರು, ಮತ್ತು ಅವ್ರ ಆಫೀಸಿಂದ ಬಂದು ಕರ್ಕೊಂಡು ಬಂದು ಶಾಪ್ಗೆಲ್ಲ ತೋರಿಸ್ಕೊಂಡು ಶಿರಪ್ ಹಾಕ್ತಾಯಿದ್ವಿ. ಚೆನ್ನಾಗಿದ್ರೆ ಮಕ್ಕಳನ್ನ ತೋರ್ಸೋಕ್ಕೆ ಚೆಂದ, ಅವ್ರಿಗೆ ಹುಷಾರಿಲ್ಲ ಅಂದರೆ ತೋರ್ಸೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಜಾಸ್ತಿ ಒಂದು ವೀಡಿಯೋ ಮಾಡಲಿಲ್ಲ. ಆ್ಯಂಡ್ ನಾವು ಮಾರನೇ ಬೆಳಗ್ಗೆ ಇದನ್ನು ವ್ಲಾಗ್ನ ಮಾಡ್ತಾಯಿದ್ದೀನಿ, because ಮಕ್ಳಿಗೆ ಹುಷಾರಿಲ್ಲ ಅಂದರೆ ವೀಡಿಯೋ ಮಾಡೋಕ್ಕೆ ಬೇಜಾರು. ನಾವು ಮೂರು ಗಂಟೆಗೆ ಎದ್ದು ರೆಡಿಯಾಗಿ ಮೂರು ಮುಕ್ಕಾಲಿಗೆ ನಾವು ಮನೆಯಿಂದ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಆರತಿ ಕೊಡೋಕ್ಕೆ. ಆ್ಯಂಡ್ ತುಂಬ ಜನ ಹೇಳಿದ್ರು ಹೋಗ್ಬಿಟ್ಟು ಬನ್ನಿ ದೇವಸ್ಥಾನಕ್ಕೆ ಅಂದ್ಬಿಟ್ಟು. ನನ್ನ ಫ್ರೆಂಡ್ಸ್ ಎಲ್ಲ ಮೆಸೇಜ್ ಮಾಡಿ ಕಾಲ್ ಮಾಡಿ ಹೇಳ್ತಾಯಿದ್ರು. ಸೊ ಎಲ್ಲರೂ ಹೇಳಿದ್ಮೇಲೆ ಹೋಗದೇ ಇರೋದು ತಪ್ಪಾಗುತ್ತೆ. ಸೊ ಅವರು ಒಂದು ಹೇಳೋದಕ್ಕೆ ನಮ್ಗೆ ಒಳ್ಳೇದಾಗಿರುತ್ತೆ ಅಂದ್ಬಿಟ್ಟು ಸರಿ ಆಯಿತು, ಎಲ್ಲರ ಬಾಯಲ್ಲೂ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ನಾವು ಹೊರಟ್ವಿ. Because ಕಣ್ಗಳು ಜಾಸ್ತಿ ನಮಗೆ ಮೊದಲೇ, ಆದ್ದರಿಂದ ಸರಿ ಆಯಿತು ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿ ನಾನು ಪ್ರಮೋದ್ ಹೊರಡ್ತಾ ಇದ್ವಿ. ನಮ್ಮ ಮಮ್ಮಿ ನೆನ್ನೆನೇ ಬಂದಿದ್ದರು ಅಪ್ಪುನ ನೋಡ್ಕೊಳ್ಳೋಕೆ ಅಂದ್ಬಿಟ್ಟು. ಯಾಕಂದರೆ ಅವ್ನಿಗೆ ಹುಷಾರಿಲ್ಲ, ನಾವು ಇಷ್ಟು ಬೇಗ ಕರ್ಕೊಂಡು ಹೋದ್ರೂ ಸೇಫ್ ಅಲ್ಲ, ತುಂಬ ಚಳಿ ಇರುತ್ತೆ ವೆದರು, ಇನ್ನೂ ಫೀವರ್ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಮಮ್ಮಿ ಹುಷಾರಿಲ್ಲ ಅಂದ ತಕ್ಷಣವೇ ಮಮ್ಮಿ ನೆನ್ನೆನೇ ಬಂದರು. ಅದಕ್ಕೆ ಮಮ್ಮಿ ಜೊತೆ ಮಲಗಿದ್ನಲ್ಲ, ನಾವು ಎದ್ದು ಹೊರಟ್ವಿ. ನಮ್ಮ ಮನೆಯವರು ಎಲ್ಲ ಪೂಜೆ ಸಾಮಾನೆಲ್ಲ ಕಾಯಿ, ಆಮೇಲೆ ಅರಿಶಿನ ಕುಂಕುಮ, ಗಂಧದ ಕಡ್ಡಿ ಎಲ್ಲ ಮನೆಯಿಂದನೇ ತೊಗೊಂಡು ಹೋಗ್ತೀವಿ. ಹೊರಗಡೆ ಹೋದಾಗ ಬಾಳೆಹಣ್ಣು ಮತ್ತು ಸ್ವಲ್ಪ ಅಲ್ಲಿ ಏನು ಪದ್ಧತಿ ಇರುತ್ತೆ ಅದನ್ನೆಲ್ಲ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ನಾವು ಒಂದಷ್ಟು ಮನೆಯಲ್ಲೇ ತೊಗೊಂಡು ಹೋಗ್ತೀವಿ. ಕಾಯೆಲ್ಲ ಹೊರಗಡೆ ತೊಗೊಳಲ್ಲ, ನಾವೇ ಬೆಳೆಯೋದ್ರಿಂದ ದುಡ್ಡು ಕೊಟ್ಟು ಏನು ಕಾಯಿ ತೊಗೋಬೇಕು ಅಂದ್ಬಿಟ್ಟು ನಾವು ತೊಗೊಳಕ್ಕೆ ಹೋಗಲ್ಲ. ಸೊ ಯಾ ರೆಡಿ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಚಳಿ ಇತ್ತು, ಹಾಗೆ ನಾನಂತೂ ಫುಲ್ ಪ್ಯಾಕಪ್ ಆದೆ. ಪ್ರಮೋದ್ ಅವ್ರಿಗೂ ಹೇಳಿದೆ ನಾನು ಜರ್ಕಿನ್ ಹಾಕೊಳ್ಳಿ ಅಂತ. ನಾನು ಫುಲ್ ಹಾಕಿದ್ದೀನಲ್ಲ ನನಗೇನು ಬೇಡ ಅಂದರು. ಹೋಗುವಾಗ ಚಳಿ ಅನ್ನಿಸ್ಲಿಲ್ಲ, ಆ ಕಡೆಯಿಂದ ಬರುವಾಗಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಈ ಕಡೆಯಿಂದ ಅಷ್ಟು ಮುಖಕ್ಕೆ ಗಾಳಿನೂ ಹೊಡಿತಿರ್ಲಿಲ್ಲ, ಅಷ್ಟು ಇದು ಆಗ್ತಿರ್ಲಿಲ್ಲ. ಆ ಕಡೆಯಿಂದ ಬರುವಾಗಂತೂ ಸಿಕ್ಸ್ ಓ ಕ್ಲಾಕ್ ಆಗಿತ್ತಲ್ವಾ, ಸಿಕ್ಕಾಪಟ್ಟೆ ಹಿಮ ಬೀಳ್ತಾಯಿತ್ತು, ಚಳಿ ಆಗ್ತಾಯಿತ್ತು. ನಮಗೆ ಬೇರೆ ಮಳೆ ಬಂದ್ಬಿಡುತ್ತೆ ಅನ್ನೋ ಭಯ. ಸೊ ಸಿಟಿ ಮೇಲೆ ಹೋಗ್ತಾ ಇದ್ದೀವಿ ನಾವು, ರಿಂಗ್ ರೋಡ್ ಕಡೆ ಬರಲಿಲ್ಲ, ನಾರ್ಮಲ್ ಸಿಟಿಲೇ ಬಂದು ಹೋಗ್ತಾ ಇದ್ದೀವಿ. ಇವತ್ತು ಅಮಾವಾಸ್ಯೆ ಬೇರೆ, ಸ್ವಲ್ಪ ಇಷ್ಟು ಬೇಗ ಹೋಗೋದು ಭಯನೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಪೂಜೆ ಮಾಡಿಸ್ಲೇಬೇಕು. ಆ್ಯಂಡು ತುಂಬ ದಿನವೇ ಆಗಿತ್ತು ನಾವು ಆರತಿ ಕೂಡ ನಮಗೆ ಚೆನ್ನಾಗೇ ದೇವರು ಒಳ್ಳೇದು ಮಾಡಿದೆ, ಆದ್ದರಿಂದ ನಾವು ಈ ದೇವ್ರನ್ನ ನಂಬ್ತೀವಿ ನಾವು. ಆ್ಯಂಡ್ ಅಷ್ಟೇನು ರಶ್ ಇರಲಿಲ್ಲ, ಅಮಾವಾಸ್ಯೆ ದಿನ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಮೂರು ಗಂಟೆ ಎರಡು ಗಂಟೆ ರಾತ್ರಲ್ಲೆಲ್ಲ ಜನ ಇರ್ತಾರೆ. ಬಟ್ ಈ ಸಲ ಏನಷ್ಟು ರಶ್ ಇರಲಿಲ್ಲ, ಏನೋ ಗುರುವಾರ ಇರೋದ್ರಿಂದ ಅಷ್ಟು ರಶ್ ಇಲ್ಲ ಅಂತ ಏನೋ ಹೇಳ್ತಾಯಿದ್ರು ಪೂಜೆ ಸಾಮಾನು ಕೊಡೋರು. ನಾನು ಹಂಗೆ ದೇವ್ರನ್ನ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಿಂದೆಯಿಂದನೇ ಮಾಡ್ಕೋತಾ ಇದ್ದೆ. ಮುಂದೆ ಹೋದರೆ ಅಲ್ಲಿ ಪೊಲೀಸವರು ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಆ ದೇವ್ರನ್ನ ನೋಡಿದ್ರೆ ಏನೋ ಒಂಥರ ಸಿಕ್ಕಾಪಟ್ಟೆ ಎನರ್ಜಿ ಬಂದಷ್ಟು ಫೀಲ್ ಆಗುತ್ತೆ. ನಾನಂತೂ ಒಂದು ಎರಡು ನಿಮಿಷ ಹಂಗೆ ನೋಡ್ತಾ ನಿಂತ್ಕೊಂಡ್ಬಿಟ್ಟೆ, ಅಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ದೇವಿಯವರು. ಆ್ಯಂಡ್ ಅದೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಅಲ್ಲಿ ಎಳ್ಳು ಜೀರಿಗೆ ಹಾಕೋ ಪದ್ಧತಿ ಇದೆ, ಅದನ್ನೆಲ್ಲ ಹಾಕ್ಬಿಟ್ಟು ಹಾಗೆ ಕೈ ಮುಕ್ಕೊಳ್ಳೋಣ ಹೊರಗಡೆಯಿಂದ ಕರ್ಪೂರ ಹಚ್ಬಿಟ್ಟು ಅಂದ್ಬಿಟ್ಟು ಪ್ರಮೋದ್ ಅವರು ಹೋಗ್ತಾ ಇದ್ದಾರೆ ಮುಂದ್ಗಡೆ. ಎಲ್ಲರೂ ನನ್ನೇ ನೋಡ್ತಾ ಇದ್ದಾರೆ, ಹುಡುಗಿ ಏನು ಫೋನ್ ಇಟ್ಕೊಂಡು ಬರ್ತಾ ಇದೆ ಅಂತ. ನನ್ನ ಐಫೋನಲ್ಲಿ ಏನಂದರೆ ಕತ್ಲೆ ಇದ್ದರೆ ಆಫ್ಕೋರ್ಸ್ ಎಲ್ಲರೂ ಐಫೋನಲ್ಲೂ ಫ್ಲ್ಯಾಶ್ ಆಟೋಮೆಟಿಕ್ಲಿ ಆನ್ ಆಗಿಬಿಡುತ್ತೆ. ಫ್ಲ್ಯಾಶ್ ಆನ್ ಆಗುತ್ತಲ್ಲ, ಇವರೇನು ಫ್ಲ್ಯಾಶ್ ಆನ್ ಮಾಡ್ಕೊಂಡು ವೀಡಿಯೋ ಆನ್ ಮಾಡ್ಕೊ ಬರ್ತಿದ್ದಾರೆ ಅಂದ್ಕೊಂಡು ಎಲ್ಲರೂ ನೋಡ್ತಾಯಿದ್ರು. ಅಲ್ಲಿಂದ ಬಂದಮೇಲೆ ಗೈಸ್ ನಿಜ ಹೇಳಬೇಕು ಅಂದರೆ ಏನೋ ಒಂದು ಫುಲ್ಲು ಸ್ಟ್ರಾಂಗ್ ಫೀಲ್ ಅನ್ನಿಸ್ತು. ಏನೋ ಒಂದು ದೊಡ್ಡ ಎನರ್ಜಿ ಒಂದಷ್ಟೇ ನಮಗೆ ಫೀಲ್ ಆಗ್ತಾಯಿದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರೇ ಹಾಗೇನೆ ಅಲ್ವಾ. ಸೊ ಸೀರೆ ಉಟ್ಕೊಂಡು ಹೋಗೋಣ ಅಂದ್ಕೊಂಡೆ ನಾನು, ನನಗೆ ಕೂತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಇರಲ್ಲ ಅಂದ್ಬಿಟ್ಟು ಸೊ ಚೂಡಿದಾರನೇ ವೇರ್ ಮಾಡು ಅಂತ ಅಂದರು ಪ್ರಮೋದ್ ಅವರು. ಸೊ ಅದಕ್ಕೆ ನಾನು ಚೂಡಿದಾರನೇ ವೇರ್ ಮಾಡಿದೆ. ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋದರೆ ಅಲ್ಲೇ ಇರಬೇಕು ಅಲ್ಲೇ ಇರಬೇಕು, ಹೋಗೋದೇ ಬೇಡ ಅನ್ನೋಷ್ಟು ಅನ್ನಿಸ್ತಾ ಇರುತ್ತೆ ನಮಗೆ. ನಾವು ಒಂದು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಮೇಲೇ ನಾವು ಸುಮ್ಮನೆ ದೇವಸ್ಥಾನ ಸುತ್ತ ರೌಂಡ್ ಹಾಕೋದು, ಕೈ ಮುಕ್ಕೊಂಡು ನಿಂತ್ಕೊಳ್ಳೋದು, ಹಾಗೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳೋದು, ಸೆಲ್ಫಿ ತೊಗೊಂಡು ನಿಂತ್ಕೊಳ್ಳೋದು, ಹಿಂಗೆ ಮಾಡ್ತಾಯಿದ್ವಿ. ಆಮೇಲೆ ಒಂದು ಸಿಕ್ಸ್ ಓ ಕ್ಲಾಕ್ ಆದಮೇಲೆ ಸ್ವಲ್ಪ ಜನ ಜಾಸ್ತಿನೇ ಬರೋಕ್ಕೆ ಶುರು ಮಾಡಿದ್ರು. ಆಮೇಲೆ ನಾವು ಮನೆಗೆ ಬಂದ್ವಿ. ಬಂದಾದಮೇಲೆ ನಾವು ಬೇಗನೆ ಎದ್ದಿದ್ವಲ್ಲ, ನಿದ್ದೆ ಮಂಕಲ್ಲಿದ್ದೆ ನಾನೊಂದು ಸ್ವಲ್ಪ. ನಮ್ಮ ಮಮ್ಮಿ ಆರು ಗಂಟೆಗೆ ಎದ್ದು ನನಗೆ ತಿಂಡಿ ಮಾಡಿಕೊಡ್ತಾ ಇದ್ದಾರೆ. ಏನು ತಿಂಡಿ ಮಾಡಿದ್ದಾರೆ ಅಂತ ನನಗೂ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು. ನನಗೆ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದಾರೆ. ಅದಕ್ಕೆ ಫಸ್ಟೇ ರೈಸ್ ಮಾಡ್ಕೊತಿದ್ರು ಅಂದ್ಬಿಟ್ಟು ನಾನು ಕೇಳಿದೆ, ಏನು ಮಾಡಲಿ ಹಂಗೆ ಹಿಂಗೆ ಅಂದರು. ಆಮೇಲೆ ಸರಿ ಏನಾದರೂ ಮಾಡಿ ಅಂದ್ಬಿಟ್ಟು ಮಲ್ಕೊಬಿಟ್ಟೆ. ಆಮೇಲೆ ಎದ್ದು ಬಂದು ನೋಡಿದ್ಮೇಲೆ ಗೊತ್ತಾಗಿದ್ದು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದಾರೆ ಅಂತ. ಆ್ಯಂಡ್ ಅದಾದಮೇಲೆ ನಮ್ಮ ಮಮ್ಮಿ ನಾನು ಹೊರಡ್ತೀನಿ, ಅಪ್ಪು ಸ್ಕೂಲ್ಗೆ ಹೋಗೋದು ಬೇಡ ಅಂದ್ರಲ್ಲ, ಸೊ ಓಕೆ ಫೈನ್ ಮಂಡೆಯಿಂದ ಕಳಿಸೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರ ಜೊತೆನೇ ಹೋದರು. J P Nagar last stop ಗಂಟ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀವಿ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾತ್ರ ಗೈಸ್ ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ನಮ್ಮ ಮಮ್ಮಿನೇ ತಿನ್ನಿಸ್ಬಿಟ್ಟು ಹೋಗ್ತಿದ್ರು. ಆ್ಯಕ್ಚುಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಬೇಗನೆ ಪ್ರಮೋದ್ ಜೊತೆನೇ ಹೊರಟಿರೋ ಕಾರಣ ನನಗೆ ತಿನ್ಸೋಕ್ಕಾಗಲಿಲ್ಲ.
ಎಸ್ ಗೈಸ್, ತಿಂಡಿ ಎಲ್ಲ ಆಯಿತು, ಚೆನ್ನಾಗಿ ಪೂಜೆನೂ ಆಯಿತು, ದರ್ಶನನೂ ಆಯಿತು. ಅಷ್ಟೊಂದೇನು ರಶ್ ಇರಲಿಲ್ಲ. ಆ್ಯಂಡ್ ಅಪ್ಪುಗೆ ಮಂಡೆಯಿಂದ ಸ್ಕೂಲಿಗೆ ಕಳಿಸೋಣ, ಇವಾಗ ಹೈ ಫೀವರ್ ಇರೋದ್ರಿಂದ ಬೇರೆ ಮಕ್ಳಿಗೂ ಸ್ಪ್ರೆಡ್ ಆಗುತ್ತೆ, ಬೇಡ ಅಂದ್ಬಿಟ್ಟು ಮಮ್ಮಿ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅವನ್ನ ಕರ್ಕೊಂಡು ಹೋದರು. ಸೊ ನಾನು ಏನು ಬೇಡ ಅಂದಿಲ್ಲ. ಅವನು ಸ್ವಲ್ಪ ಜ್ವರ ಬಂದಾದಮೇಲೆ ಅಮ್ಮ ಅಮ್ಮ ಅನ್ ಅಮ್ಮ ಅಂತ ಇದ್ದ. ಸೊ ಅದಕ್ಕೆ ಹೋಗ್ಬಿಟ್ಟು ಇದ್ಬಿಟ್ಟು ಆರಾಮಾಗಿ ಮಂಡೆಯಿಂದನೇ ಸ್ಕೂಲಿಗೆ ಕಳಿಸೋಣ ಅಂದ್ಬಿಟ್ಟು ಅವರ ಟೀಚರ್ಗೆ ಕಾಲ್ ಮಾಡಿ ಹೇಳಿದ್ದೀವಿ. ಆ್ಯಂಡ್ ನಾನು ಬೆಳಗ್ಗೆ ತುಂಬ ಬೇಗ ಎದ್ನಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಪ್ರಮೋದ್ ಅವರು ಆಫೀಸ್ಗೆ ಹೋದರು. ಸೊ ಏನೋ ಒಂಥರ ನೆಮ್ಮದಿ ಗೈಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ. ಸ್ವಲ್ಪ ಕಣ್ಣುಗಳು ಜಾಸ್ತಿ ಆಗೋಗಿದೆ. ಸೊ ಅದೆಲ್ಲ ಕಿವಿಗೆ ಬಿತ್ತು, ಊರಲ್ಲೂ ಅಷ್ಟೇ. ಸೊ ಯಾ ಅದಕ್ಕೇ ಹೋಗಿ ಒಂದು ಪೂಜೆ ಮಾಡಿಸ್ಕೊಂಡು ಬಂದುಬಿಡೋಣ, ಯಾಕೋ ಸರಿ ಹೋಗ್ತಾ ಇಲ್ಲ. ಸಡನ್ನಾಗಿ ಅಪ್ಪು ಬೇರೆ ಸ್ವಲ್ಪ ಹುಷಾರು ತಪ್ಪಿದ್ನಲ್ಲ. ಏನಿಲ್ಲ, ಜಸ್ಟ್ ಫೀವರು. ಜಾಸ್ತಿ ಅವನಿಗೆ ಫೀವರ್ ಬರಲ್ಲ, ಬಂದರೆ ಏನೋ ಒಂಥರ ಅಲ್ಲ ಮನಸ್ಸಿಗೆ ಅದು ಬೇಜಾರಾಗುತ್ತೆ ಮಕ್ಕಳು ಹುಷಾರು ತಪ್ಪಿಟ್ರೆ ಅಷ್ಟೇ. ಇವಾಗ ಆರಾಮಾಗಿದ್ದಾನೆ, ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು ಬಂದ್ವಿ. ಆದರೂ ಸ್ವಲ್ಪ ಆಟ ಆಡಿಕೊಂಡು ಇರಲಿ ಒಂದು ಮೂರು ದಿನ ಅಂದ್ಬಿಟ್ಟು ಊರಿಗೆ ಕಳಿಸಿದ್ದೀವಿ. ಇವಾಗ ಟೆನ್ ತರ್ಟಿ ಆಗಿದೆ, ಟಿಫನ್ ಎಲ್ಲ ಆಯ್ತಲ್ಲ. ಸೊ ಆರಾಮಾಗಿ ನಾನು ಮಲ್ಕೊಂಡೇ ಎದ್ದೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಯಾ ಗೈಸ್, ಆಮೇಲೆ ಸಿಗ್ತೀನಿ. ಈಗ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ, ಆಗ್ತಾನೆ ಇಲ್ಲ ನನಗೆ. ಕೂತಿದ್ರೆ ತಿಂತ ತಿಂತಾನೆ ಹಿಂಗೆ ತೂಗುಡಿಕೆ ಬರ್ತಾಯಿತ್ತು. ಸೊ ಚೆನ್ನಾಗಿ ನಿದ್ದೆ ಮಾಡಿಬಿಟ್ರೆ ನನಗೂ ರಿಫ್ರೆಶ್ ಇರುತ್ತೆ, ಇಲ್ಲ ಅಂದರೆ ನಾನು ಮಂಕಾಗ್ಬಿಡ್ತೀನಿ. ಸೊ ನಾನಂತೂ ಸಿಕ್ಕಾಪಟ್ಟೆ ನಿದ್ದೆ ಮಾಡಿ ಎದ್ದ ಮೇಲೆ ಸ್ವಲ್ಪ ಗೋಡಂಬಿ, ಬಾದಾಮಿ, ದಾಳಿಂಬೆ ಹಣ್ಣು ಮತ್ತು ಮಸ್ಕ್ ಮೆಲನ್ ಜ್ಯೂಸನ್ನ ಮಾಡಿಕೊಂಡೆ. ಅದು ಸ್ವಲ್ಪ ಎನರ್ಜಿ ಕೊಡುತ್ತೆ ಬಾಡಿಗೆ ಅಂದ್ಬಿಟ್ಟು ಇಷ್ಟನ್ನು ತೊಗೊಂಡು ಹಂಗೆ ತಿಂತಾಯಿದ್ದೀನಿ. ಇವಾಗ ನನ್ನ ಡೈಲಿ ರೊಟೀನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗೋಕ್ಕೂ ಮುಂಚೆ ಅನ್ನ ಸಾಂಬಾರು ಮಾಡಿಬಿಡೋಣ ಆ್ಯಂಡ್ ಅಡುಗೆ ಮನೆ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಅನ್ನ ಸಾಂಬಾರು ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮಮ್ಮಿನೇ ಆಲ್ಮೋಸ್ಟ್ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ರು. ಅದಾದಮೇಲೆ ನಾನು ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಇತ್ತು ತೊಳ್ಕೊಂಡು ಎಲ್ಲ ಕೆಲಸನ ಮುಗಿಸ್ದೆ. ಎಸ್, ಕೆಲಸ ಎಲ್ಲ ಆಯಿತು, ಇವಾಗ ಏನೂ ಇಲ್ಲ. ಜಸ್ಟ್ ಪ್ರಮೋದ್ ಬಂದಮೇಲೆ ಅವರು ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ಬಿಟ್ಟು ಬರ್ತಾರೆ. ಇನ್ನೊಂದು ಫೈವ್ ಕ್ಲಾಸಸ್ ಇದೆ ಅಷ್ಟೇ ಅವ್ರಿಗೆ ಡ್ರೈವಿಂಗ್ ಕ್ಲಾಸು. ಆಮೇಲೆ ಕಂಪ್ಲೀಟಾಗಿ ಇನ್ನೇನಿಲ್ಲ. ಆಲ್ರೆಡಿ ಮೊದಲೇ ಕಲ್ತಿದ್ರಲ್ಲ ಅವರು, ನಮ್ಮ ಮಾವ ಒನ್ ಡೇಗೆ ಕಲಿಸ್ಕೊಟ್ಟಿದ್ರು. ಕಂಪ್ಲೀಟಾಗಿ ಡ್ರೈವಿಂಗ್ ಸ್ಕೂಲಲ್ಲಿ ಡ್ರೈವಿಂಗ್ ಕ್ಲಾಸ್ ಇದನ್ನು ಡ್ರೈವಿಂಗ್ನ ಕಲಿಯೋಕ್ಕಾಗಲ್ಲ, because ಅದು ಪ್ರಮೋದ್ ಅವ್ರಿಗೆ ಅನುಭವ ಆಗ್ತಾಯಿದೆ. ಇವಾಗ ಹೇಳ್ಕೊಟ್ರೆ ಒಂದು ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ಹೇಳ್ಕೊಬೋದು ಹೇಳ್ಕೊಡ್ಬೋದು. ಇನ್ನು ಫಾರ್ಟಿ ಪರ್ಸೆಂಟ್ ನಾವೇ ಕಲ್ತ್ಕೋಬೇಕು. ಸೊ ಏನು ಮಾಡೋಕ್ಕಾಗಲ್ಲ, ಆಲ್ರೆಡಿ ನಮ್ಮ ಮಾವ ಹೇಳ್ಕೊಟ್ಟಿದ್ರಲ್ಲ, ಆದ್ದರಿಂದ ಆರಾಮಾಗಿ ಇವಾಗ ಓಡಿಸ್ತಾರೆ. ಅವ್ರು ಹೋಗ್ಬಿಟ್ಟು ಬಂದಮೇಲೆ ಊಟ ಮಾಡ್ಬಿಟ್ಟು ಮಲ್ಕೋಬೇಕು. ನನಗೆ ಬ್ಯಾಕಪ್ ವೀಡಿಯೋ ಇಲ್ವಲ್ಲ, ನಿನ್ನೆದು ಅಪ್ಪುಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ವೀಡಿಯೋ ಸ್ಟಾಪ್ ಮಾಡಿದ್ನಲ್ಲ, ಅದಕ್ಕೇ ಇವತ್ತು ಬೇಗನೆ ವಿಡಿಯೋನ ಎಂಡ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಪ್ರಮೋದ್ ಅವರು ಆನ್ the way ಬರ್ತಾ ಇದ್ದಾರೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.